TV24 Kannada ನ್ಯೂಸ್ಗೆ ಸ್ವಾಗತ. ಚಿತ್ರದುರ್ಗದ ರೇಣುಕಸ್ವಾಮಿಯನ್ನ ಬೆಂಗಳೂರಿನ ಪಟ್ಟಣಕೆರೆ ಶೆಡ್ನಲ್ಲಿ ಕೂಡಿ ಹಾಕಿ ದರ್ಶನ್ ಗ್ಯಾಂಗ್ ಹಲ್ಲೆ ಮಾಡಿ ಕೊಲೆ ಮಾಡಿದ ಘಟನೆಯ ಸುದ್ದಿ ಬಿಸಿಯಾಗಿರುವಾಗಲೇ ಜನರಿಗೆ ನ್ಯಾಯ ಕೊಡಿಸಬೇಕಾಗಿದ್ದ ಪೊಲೀಸಪ್ಪ ಮದುವೆಯಾದ ಹೆಂಡತಿಯ ಶೀಲ ಶಂಕಿಸಿ ಶೆಡ್ನಲ್ಲಿ ಕೂಡಿಟ್ಟು ಮಾರಣಾಂತಿಕ ಹಲ್ಲೆ ಮಾಡಿದ್ದು ಅಲ್ಲದೆ ಮನಸ್ಸು ಇಚ್ಛೆ ಮೈಮೇಲೆ ಬರೆ ಎಳೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಹೌದು, ರೇಣುಕಾಸ್ವಾಮಿ ನಟ ದರ್ಶನ್ ಗೆಳತಿಗೆ ತನ್ನ ಮರ್ಮಾಂಗದ ಫೋಟೋ ಕಳುಹಿಸಿದ್ದಕ್ಕೆ ಚಿತ್ರದುರ್ಗ ಜಿಲ್ಲೆಯಿಂದ ಬೆಂಗಳೂರಿನಲ್ಲಿ ಇರುವಂತಹ ಪಟ್ಟಣಗೆರೆ ಶೆಡ್ನಲ್ಲಿ ಕೂಡಿ ಹಾಕಿದ್ದ ದರ್ಶನ್ ಗ್ಯಾಂಗ್ ರೇಣುಕಾಸ್ವಾಮಿ ಕೊಲೆ ಮಾಡಿರುವ ಸುದ್ದಿ ದೇಶದಾದ್ಯಂತ ಸುದ್ದಿಯಲ್ಲಿ ಇರುವಾಗಲೇ Vijaypura ಜಿಲ್ಲೆಯ ತಿಕೋಟದಲ್ಲಿ ಪೊಲೀಸ್ ಪೇದೆಯಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಹೆಂಡತಿಗೆ ಕಳೆದ 2 ತಿಂಗಳಿನಿಂದ ತನ್ನ ಪತ್ನಿಯ ಶೀಲ ಶಂಕಿಸಿ ಶೆಡ್ನಲ್ಲಿ ಕೂಡಿಟ್ಟು ಹಲ್ಲೆ ಮಾಡಿ ಬರೆ ಹಾಕಿದ್ದಾನೆಂದು ಪೊಲೀಸಪ್ಪನ ಪತ್ನಿ ಪ್ರತಿಮಾ ಯಲ್ಲಪ್ಪ ಅಸಗೆ ಆರೋಪಿಸಿದ್ದಾಳೆ. ರಾಯಭಾಗ ತಾಲೂಕಿನ ನಿಡಗುಂಡಿ ಗ್ರಾಮದ ಪ್ರಿಯಾಂಕಾಗೆ ಅಥಣಿ ತಾಲೂಕಿನ ಕುನ್ನಾಳ ಗ್ರಾಮದ ಯಲ್ಲಪ್ಪ ಅಗಸೆಗೆ ಕಳೆದ 10 ವರ್ಷಗಳ ಹಿಂದೆಯೇ ಮದುವೆ ಮಾಡಿಕೊಡಲಾಗಿದೆ. ಸದ್ಯ ಯಲ್ಲಪ್ಪ Vijaypura ತಾಲೂಕಿನ ತಿಕೋಟದಲ್ಲಿ ಪೊಲೀಸ್ ಪೇದೆಯಾಗಿ ಕೆಲಸ ಮಾಡ್ತಾ ಇದ್ದಾನೆ. ಇವರಿಗೆ 3 ಮಕ್ಕಳಿದ್ರು ಕೂಡ ಪತ್ನಿಯ ಶೀಲದ ಮೇಲೆ ಶಂಕೆ ಮಾಡಿ ಶೆಡ್ನಲ್ಲಿ ಕೂಡಿ ಹಾಕಿ ಮನಸ್ಸು ಇಚ್ಛೆ ಹಲ್ಲೆ ಮಾಡಿ ಬರೆ ಹಾಕಿದ್ದಾನೆ. ನನ್ನ ಪತಿ ಮಾತ್ರ ನನ್ನ ಮೇಲೆ ಹಲ್ಲೆ ಮಾಡಿಲ್ಲ, ಬದಲಾಗಿ ಅವನ ಅಕ್ಕ ತಂಗಿಯರು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಸುದ್ದಿಗಾರ ಮುಂದೆ ಆರೋಪಿಸಿದ್ದಾಳೆ. ನನ್ನ ತವರು ಮನೆಯವರು ನನಗೆ ನೋಡಲು ಬಂದಾಗ ಅವರಿಗೂ ಕೂಡ ನನ್ನ ಪತಿ ಬೆದರಿಕೆ ಹಾಕಿದ್ದು ಅಲ್ಲದೆ ನಿಮ್ಮ ಮಗಳು ಬೇರೆಯವರೊಂದಿಗೆ ಓಡಿ ಹೋಗಿದ್ದಾಳೆ ಎಂದು ದೂರು ಕೊಟ್ಟು ನಿಮ್ಮ ಮೇಲೆಯೇ ಕೇಸ್ ದಾಖಲಿಸ್ತೀನಿ ಎಂದು ಬೆದರಿಕೆ ಹಾಕಿದ್ದಾನೆ. ಶೆಡ್ನಲ್ಲಿ ಯಾರೂ ಇಲ್ಲದ ವೇಳೆ ತಪ್ಪಿಸಿಕೊಂಡು ಬಂದು ಬೆಳಗಾವಿಯ ಮಹಿಳಾ ಸಂಘದ ಸಹಾಯದಿಂದ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದೇನೆ. ನಾಳೆ ಬೆಳಿಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಶಂಕರ್ ಗುಳೇದ ಅವರನ್ನ ಭೇಟಿಯಾಗಿ ನನ್ನ ಪತಿಯ ಮೇಲೆ ದೂರು ಕೊಡುವುದಾಗಿ ಪ್ರತಿಮಾ ಸುದ್ದಿಗಾರ ಮುಂದೆ ಹೇಳಿದ್ದಾರೆ.
ನನ್ನ ಗಂಡ 2 ತಿಂಗಳಾಯ್ತು ರೀ ಟಾರ್ಚರ್ ಮಾಡ್ತಾನೆ ರೀ ಸರ. ಬರೀ ಹೊಡಿತಾನ್ರಿ, ತಲೆ ಒಡೆದ್ರಿ ಮತ್ತು ಬರೀ ಕೊಟ್ರಿ. ಅದಾಗುದಲ್ದ ಮತ್ತು ನಮ್ಮ ನಾದ್ನಿರ ಸಕಟ ದಿನಾಲೂ ಜೀವ ಹರಿತಾರೆ ಸರ್. ಯಜಮಾನ್ರು ಪೊಲೀಸ್ ಅದಾರ ಸರ್, ತಿಕೋಟ ಸ್ಟೇಷನ್ಗೆ ರೀ. ಏನಿಲ್ಲ, ಬರೀ ಸಂಶಯ ಮಾಡ್ತಾರೆ ಸರ. ಸಂಶಯ ಮಾಡೋದು ರೀ, ಒಟ್ಟು ಅಷ್ಟು ಕಾಡ್ತಾರೆ ನೋಡ್ರಿ ಸರ್. ಮದುವೆಯಾಗಿ 10 ವರ್ಷ ಆಯ್ತು ರೀ ಸರ್. ಇದು ಚೇತ್ರಲೆ ಚಮಚಲೆ ಸುಟ್ಟಾರ, ಕಟ್ತಾರ್ಲೆ ರೀ.
ಎಷ್ಟು ದಿನ ಆಯ್ತಮ್ಮ ಹಿಂಗ ಈ ರೀತಿ?
ಈಗ 2 ತಿಂಗಳಾಯ್ತು ಟಾರ್ಚರ್ ಕೊಡತ್ತಾರ ಸರ್ ಭಾಳ ರೀ.
ಈಗ ನಿಮ್ಗದ ಇದು ಕೊಟ್ಟಿದ್ದು ಯಾವಾಗ?
ಈಗ 15 ದಿವಸದಿಂದ ಇದು ಕೊಟ್ಟಾರ, ಬರೀ ಕೊಟ್ಟಾರ ಸರ್.
ಎಲ್ಲಾರು ಕಂಪ್ಲೇಂಟ್ ಕೊಟ್ಟಿದ್ರು?
ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್. ಕಂಪ್ಲೇಂಟ್ ಕೊಟ್ಟಿಲ್ಲ ರೀ. ಮನೇಲಿ ಕೂಡ ಹಾಕ್ಯಾರ ರೀ, ನಾನು ಹೊರಗೆ ಬಿಟ್ಟಿಲ್ಲ ರೀ. ಎಲ್ರಿ ಫೋನ್ ಮಾಡ್ತಾಳಂತಂದು ನನಗೆ ಒಟ್ಟು ಕಾವಲು ಮಾಡ್ಕೊತದಾರ ಸರ್. ಯಾವ ವಿಷಯಕ್ಕೆ ಏನಿದೆ ಬರೀ ಸಂಶಯ ಮಾಡೋದು ರೀ. ಅದು ನೋಡ್ದು, ಇಲ್ಲಿ ನೋಡ್ದು, ಆ ಕಡೆ ಯಾಕೆ ನೋಡ್ತಿ, ಈ ಕಡೆ ಯಾಕೆ ನೋಡ್ತಿ, ಇದೆ ಸರ್.
ಇದು ಮದುವೆ ಆದಾಗಿಂದ ಐತೇನು ಈಗೀಗ?
ಈಗ ಜಾಸ್ತಿ ಆಗೈತೆ ರೀ. ಈಗ 2 ತಿಂಗಳ ಚಾಲೂ ಆಗೈತೆ ರೀ ಸರ್. ಮಕ್ಳು ಅದಾರ, 3 ಜನ ಅದಾರ ರೀ. ಒಬ್ಬ ಹುಡುಗ ಅದಾನ ರೀ, ಇಬ್ಬರು ಜನ ಹುಡುಗಿಯರು ಅದಾರ ಸರ್.
ಈಗ
ಶೆಡ್ಡಲ್ಲಿ ಕೂಡ ಹಾಕಿದ್ರಮ್ಮ ನೀವು?
ಹ್ಞೂ ರೀ ಸರ್.
ಎಲ್ಲಿ?
ಹೊಲ್ದಾನ ಮನೆಯಲ್ಲಿ ಕೂಡಾಕಿದಾರೆ ಸರ್ ಅವ್ರು.
ಹಾಂ, ಫೋನ್ ಅದು ಏನಿಲ್ಲ?
ಏನು ಫೋನ್ ಇಲ್ಲ.
ಊಟ ಅದು ಮತ್ತೆ?
ಊಟ ಅದು ಸ್ವಲ್ಪ ಸ್ವಲ್ಪ ಅಷ್ಟೇ ಕೊಡ್ತಿದ್ರು ರೀ, ಜಾಸ್ತಿನೂ ಮಾಡಿಕೊಡ್ಲತ್ತಿದ್ರು ರೀ.
ಈಗ ಮತ್ತೆ ಹೆಂಗೆ ತಪ್ಪಿಸ್ಕೊಂಡು?
ಭಾಳ ಹಿಂಸೆ ಕೊಟ್ಟಾರ, ಚಿತ್ರ ಹಿಂಸೆ ಕೊಡಕತ್ತಾರ ರೀ ಅವ್ರು. ನಮ್ಮ ನಾದ್ನಿಯರ್ ಸಕಟ ಅವ್ರ ಸಕಟ ನಿನ್ನ ಬಾಯಾಗ ಅರ್ಬಿ ತುಂಬಿ ನಿನ್ನ ಕೊಲ್ತನು, ನಿನ್ನ ಇಲ್ಲ ಅನ್ನಿಸ್ತನು, ನೀ ಎಲ್ಲಿ ಓಡಿ ಹೋಗಿ ಅಂತ ಹೇಳ್ತನು, ದಿನ ಚತ್ತಕ ಬರೀ ಹೊಲ್ದಾಗ ಕಾಡಿಸ್ತಾರೆ ರೀ. ಮತ್ತು ಹೊಲಸು ಬಾಯಿಗಳಿಂದ ಭಾಳ ಇದು ಮಾಡ್ತಾರೆ ರೀ.
ಅಲ್ಲ, ಮುಖಕ್ಕೆಲ್ಲ ಪಾಪ ಇದಾಗೈತಲ್ಲ.
ಮುಖಕ್ಕೆ ಅದೇ ಅವರೇ ಮಾಡಾಕಚ್ಚಾರ, ಬರೀ ಕೊಡಾಕಚ್ಚಾರ ನಮ್ಮ ನಾದ್ನಿಯರು.
ಯಾರ ಕಡೆಯಿಂದ?
ನನ್ನ ಗಂಡನ ಕಡೆ ಅಂದಾರೆ. ಇಂಥವ್ರಿಗೆ ಬರೀ ಕೊಡ್ಬೇಕಂತಂದ್ರಿ ಅವ್ರು ನನ್ನ ಗಂಡ ಬರೀ ಕೊಟ್ರಿ.
ಹೆಂಗೆ ತಪ್ಸ್ಕೊಂಬಂದ್ರಿ ನೀವು?
ಹೊಲಕ್ಕೆ ಹೋದಲ್ಲಿ ನಮ್ಮ ನಾದ್ನಿ ಎಮ್ಮೆ ಹಿಂಡ್ತಿದ್ರಿ. ನಾ ಹೊಲ್ದಂದು ಹೊಲ್ದಂದು ಹಸ್ಕೊಂಡು ತಪ್ಸ್ಕೊಂಡು ಬಂದೀನಿ ರೀ ಸರ್, ಡೈರೆಕ್ಟ್ ಇಲ್ಲೇ ರೀ.
ತವ್ರ ಮನೆಗೆ ಬಂದೇನ್ರಿ?
ಇಲ್ಲ ಸರ್, ಈ ಕಡೆ ಇದಕ್ಕೆ ಬಂದೀನಿ ರೀ, ಬೆಳಗಾವ್ಕ ರೀ.
ಯಾವ ಊರು ನಿಮ್ದು?
ನಿಡಗುಂದಿ ರೀ, ನಮ್ಮ ತವ್ರ ಮನೆ ನಿಡಗುಂದಿ ರೀ. ನಮ್ದು ಕನಾಳದಿಂದ ಬಂದೀನಿ ಸರ್.
ಗಂಡನ ಮನೆ? ಗಂಡನ ಮನೆ.
ಹಾಂ ರೀ. ಅಲ್ಲಿ ಹಿಡಿದು ಬಂದು ಗಾಡಿಗಳು ಬರ್ತಿದ್ದು, ಆ ಗಾಡಿಗೆ ಹತ್ತಿ ಇಲ್ಲಿ ಮಹಿಳಾ ಸಂಘ ಮೇಡಮ್ ಪರಿಚಯ ಇದ್ದರು ರೀ. ಬಂದು ಅವ್ರನ್ನ ಭೇಟಿ ಮಾಡಿದೆ ರೀ. ಭೇಟಿ ಮಾಡಿ ಕಂಪ್ಲೇಂಟ್ ಮಾಡಿದೆ. ಅವ್ರು ನಮ್ಮ ತವ್ರ ಮನೆಯವ್ರು ಕರ್ಸಿದ್ರು ಸರ್.
ಈಗ ಅವ್ರು ಅಮ್ಮ ನಿಮ್ಗೆ ಅವ್ರು ಇದನ್ನ ಮಾಡೋದನ್ನೆಲ್ಲ ಮನೆಯವ್ರಿಗೆ ಹೇಳಿದ್ರಿ?
ಬಂದಿದ್ರು ಸರ್. ಅವ್ರಿಗೂ ಸಕಟ ಜೀವ ಬೆದರಿಕೆ ಹಾಕ್ಯಾರ ಸರ್, ನಿನ್ನ ಕಾಲು ತೆಗಿತೀನಿ, ನಿನ್ನ ಕೈ ತೆಗಿತೀನಿ ಅಂದ್ರಿ.
ಏನು ಸ್ಟೇಷನ್ ಕಾನ್ಸ್ಟೇಬಲ್ ಅದಾರ ಏನದ?
ಹಾಂ, ಕಾನ್ಸ್ಟೇಬಲ್ ಅದಾರ ಸರ್.
ಎಷ್ಟು ವರ್ಷ ಆತ ಅವ್ರು ನೌಕರಿ ಮಾಡಾಕ?
15 ವರ್ಷ ಆಯ್ತು ರೀ ಸರ್. ಎಲ್ಲಪ್ಪ ವಿಠಲ್ ಅಸ್ಕಿರಿ.
ಹೊಡಿತಾರೇನ್ರಿ?
ಇಲ್ರಿ, ಕುಡ್ತಾರ ಮಾಡ್ತಾರೆ ಗೊತ್ತಿಲ್ಲ ನನಗೆ ರೀ. ಅವ್ರ ಡ್ಯೂಟಿ ಮೇಲೆ ರೀ, ಮನ್ಯಾಗ ಹತ್ರ ಗೊತ್ತಿಲ್ಲ ರೀ ನನಗೆ ರೀ. ಮತ್ತು ರೀ ಈಗ ಮಾತ್ರ ಟಾರ್ಚರ್ ಭಾಳ ಮಾಡ್ತಾರೆ ರೀ.
ಈಗ
6 ತಿಂಗಳು.
ಹಾಂ ರೀ, ತಪ್ಪಾಗೈತಿ ಒಪ್ಕೊಂಡ್ರು ಸಹಿತ ಹೊಡಿದು ಬಡಿದು ಮಾಡ್ತಾರೆ ಸರ್.
ಏನು ತಪ್ಪಾಗಿತ್ತು?
ಇದೇ ರೀ ಸರ್, ನಾ ಆ ಕಡೆ ಈ ಕಡೆ ನೋಡಿದ್ದು ಮಾಡಿದ್ದು ತಪ್ಪಾಗೈತೆ ಅಂದ್ರೂ ಹೊಡಿತಾರೆ ಸರ್.
ಈಗ ನಿಮ್ಮ ಮನೆಯವ್ರು ಅದು ಕರೆಸಿ ಏನಾರ ಇದನ್ನ ಮಾಡಿದ್ರು, ಮಾತಾಡಿದ್ರು ಈ ರೀತಿ ಆಗೈತಿ ಅಂತ?
ಈಗ ಹೇಳಿದಾರೆ, ಎಲ್ಲ ಬುದ್ಧಿನೂ ಹೇಳಿದಾರೆ, ಎಲ್ಲ ಹೇಳಿದಾರೆ, ಆದ್ರೂ ಸಕಟ ಕಾಡ್ತಾರೆ ಸರ್.
ಯಾರ್ಯಾರು ನಿಮ್ಗೆ ಟಾರ್ಚರ್ ಕೊಡತ್ತಾರ ಯಾರು?
ಒಂದಿಬ್ರು ಜನ ನಾದ್ನೀರು ಅದಾರ ರೀ.
ಏನು ಅವ್ರ ಹೆಸರು?
ಲಕ್ಷ್ಮೀಬಾಯಿ ಸಿದ್ದಪ್ಪ ಮಗದಾರಿ ರೀ, ಶೋಭಾ ಸುರೇಶ್ ದಾಶಾಳ್ ರೀ, ಮತ್ತು ನನ್ನ ಗಂಡನವ್ರು ಎಲ್ಲ ವಿಠಲ್ ಅಸ್ಕಿರಿ.
ಅವ್ರು ಯಾಕೆ ಬೈತಾರೆ? ಗಂಡನ ಮನ್ಯಾಗ ಇರಲ್ಲ?
ಇರ್ತಾರೆ ರೀ, ಆದ್ರೆ ತಮ್ಮನ ಹೊಲ ಹಾಳಾತಿತ್ತಂದು ಹೊಲ್ದಾಗ ಬಂದು ಮಾಡಾಕದಾರ ರೀ. ಆದ್ರೆ ನನಗೆ ಚೊಲ್ತಂಗೆ ಇದು ಮಾಡ್ಕೊಡ್ವಾರ, ಸಂಸಾರ ಮಾಡ್ಕೊಡ್ವಾರ, ಜಗಳ ಹಚ್ತಾರೆ ರೀ.
ನಿಮ್ಮ ಹೆಸರೇನಮ್ಮ?
ಪ್ರತಿಭಾ ವಿಠಲ್ ಅಸ್ಕಿರಿ, ಯಲ್ಲಪ್ಪ ಅಸ್ಕಿರಿ.
ನಿಮ್ಗೆ ಯಾವಾಗ ಗೊತ್ತಾಯ್ತು ಇದು ಹಿಂಗಾಗಿ?
ನಮಗೆ ಈಗ ಗೊತ್ತ್ರಿ, ಆದ ಬಳಿಕ ಗೊತ್ತ್ರಿ ನಮಗೆ.
ಓಕೆ.
ಮನ್ಯಾಗ ಕೂಡ್ಯಾಕಿರೇನ್ರಮ್ಮ?
ಹಾಂ, ಮನ್ಯಾಗ ಕೂಡ ಹಾಕಿರಿ ಅವ್ರನ್ನ.
ಹಾಂ,
ಮನ್ಯಾಗ ಕೂಡ ಹಾಕಿರ್ರಿ. ಇವರು ಹೋಗಿರ್ರಿ ಒಮ್ಮೆ, ಇವ್ರು ನೋಡಕ್ಕೆ ಬಿಡಲಿಲ್ಲ ಅವರು.
ನಾವು ಹೋಗಿದ್ದು ರೀ.
2 ದಿವ್ಸ ಕೂಡ್ಯಾಕಿರಿ ಹಿಂಗ?
ಒಂದು 2 ತಿಂಗಳು ಕುಡಿತೀರಿ, ಹೊರಗೆ ಬಿಟ್ಟಿಲ್ಲ ಅವರು.
ಈಗ 2 ತಿಂಗಳು ಆತ್ರಿ ಅಮ್ರ ಹಂಗಾಗಿ. ಹೊರಗೆ ಬಿಟ್ಟಿಲ್ಲ ರೀ ಅವರು.
ಅವಾಗಿಂದ ಏನು ಫೋನ್ ಅದು ಹಚ್ಚಿಲ್ಲೇನ್ರಿ?
ಫೋನ್ ಅವ್ರ ಕಸ್ಕೊಂಡು ಸ್ವಿಚ್ ಆಫ್ ಹೋಗೋದಾರ.
ಫೋನ ಕಸ್ಕೊಂಡು ಸ್ವಿಚ್ ಆಫ್ ಮಾಡ್ಯಾರ ಅವ್ರು.
ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ಗೀತಾ ಅನ್ನ ಪೂಜಾರಿ.
ಹೇಳ್ರಿ, ಏನೇನಾಗಿತ್ತು ಕಂಟಿನ್ಯೂ ಹೇಳ್ರಿ.
ಏ ಬರ್ರಿ.
ಅಲ್ಲೇ ಅಲ್ಲೇ.
ಸರ್, ಅವ್ರನ್ನ ನಾವು ನೋಡಕ್ಕೆ ಹೋಗಿದ್ದೆ.
ಹೇಳು.
ಸಾಹೇಬ ಫೋನ್ ಹಚ್ಚಿದ್ರವ, ಬರ್ರಿ ಅಂತೇಳಿ. ಹೋದ್ರಿ ಅಲ್ಲಿ ಮನೆಗೆ, ಇವ್ರ ತಾಯಿಯವ್ರನ್ನ ಕರ್ಕೊಂಡ ಹೋಗ್ಬಿಡ್ಲ. 15-20 ಮಂದಿ ಆದ್ರೆ ಹುಡುಗಿನ ತಂದು ತೋರ್ಸೋಣ, ಹಿಂಗೆ ಯಾಕೆ ಮಾಡೀರಿ ಅಂತ ಕೇಳಿನಿ.
ಹ್ಞೂ
ಏ ಇಲ್ಲ, ನಾನು ಏನು ಚಂದ ಕಾಣ್ತವಣ ಹಂಗೆ ಮಾಡೇನಿ ತಂದ. ಚಂದ ಕಾಣೋದಲ್ಲ, ಸುಡು ಪರ್ಮಿಷನ್ ಇತ್ತಾನೆ ಅಂದತ್ ಕೇಳಿನಿ.
ಹ್ಞೂ
ಕೇಳಿದ ಕೂಡಲೇ 20 ಮಂದಿಯಲ್ಲಿ ಏನಂದ್ರು, ನಮ್ಮ ಅತ್ತಿನ ಬಿಡಿಯಾಕೆ ಬರಾಕತ್ರ, ನನಗೂ ಬಡಿಯಾಕೆ ಬರಾಕತ್ರು, ಇದು ಬೇಡ ಅದ ಹಿರಿತಾನ ಬೇರೆ ಕತ್ತವನ್ ಕುಡ್ಸೋಣ ಅಂತೇಳಿ ಬಿಟ್ಕೊಟ್ಟ ಬನ್ರಿ. ನಾ ಬಂದ ನಂತರ ನಾನು ಫೋನ್ ಎತ್ತಲಿಲ್ಲ ರೀ, ಹೊಳ್ಳಿ ಫೋನ್ ಹಚ್ಚಿರು ಹತ್ತಲಿಲ್ಲ. 15-20 ದಿವಸ ಆತು ನಾ ಹೋಗಿ ಬಂದ್ರಿ. ಮತ್ತೆ ಹೊಳ್ಳಿ ಆಟ ಮಾಡಿ ಅಂತ ಅವಾಗ ಇದನ್ನು ಅದೇನು MLC ಅಂತ ಆಗೈತೆ ರೀ. ಈಗ ನಮ್ಮ ಮೇಲೆ ಕೇಸ್ ಪ್ರಯೋಜನ ಆಗ್ಬೇಕು ರೀ.
ಏನು ಮಾಡ್ತಾರೆ ಅವ್ರ ಕೆಲಸ? ಏನು ಮಾಡ್ತಾರೆ?
ಅವ್ರು ಪೊಲೀಸ್ ಕೆಲಸ ಮಾಡ್ತಾರೆ.
ಪೊಲೀಸ್ ಕಾನ್ಸ್ಟೇಬಲ್.
ನಿಮ್ಗೇನು ಅಂಜಿಸಾಕತ್ತಾರನ್ರಿ ಕಂಪ್ಲೇಂಟ್ ಅದು ಕೊಡ್ಬಾರ್ದು ಏನಂತ?
ಹ್ಞೂ ರೀ. ಈ ಮಾನ್ಯ ಹುಡುಗಿ ಬಂದಿತ್ತು ರೀ ರಾತ್ರಿ ದಿವಸ 5 ಗಂಟೆಗೆ ಫೋನ್ ಹಚ್ಚಿದ್ರಿ. ಮಿಷನ್ ಕೇಸ್ ಕೊಟ್ಟೆ ನಾನು, ಎಲ್ಲಿ ಹೋಗ್ತಾರೆ ಹೋಗ್ತಾರೆ ನೋಡಕ್ಕೆ ಬರ್ತೈತೆ ಅಂತ ನಮ್ಗೆ ಹೇಳ್ತಾನೆ ರೀ.
ಹೌದು, ನಿಮಗೆ ಉಲ್ಟಾ ಧಮಕಿ.
ಹ್ಞೂ, ಧಮಕಿ ಹಾಕ್ತಾನೆ ರೀ ಸರ್.
ನಿಮ್ಮ ಮಗಳು
ನೀವು ಕೇಳಿವಲ್ರಿ ಯಾಕೆ ಹಿಂಗೆ ಮಾಡಿದ್ರಿ ಅಂತ ನೀವು?
ಕೇಳಿಲ್ಲ ಸರ್, ಯಾಕೋ ನೀ ಹಿಂಗೆ ಯಾಕೆ ಮಾಡಿದ ಅಂತ ಕೇಳಿಲ್ಲ.
ಹ್ಞೂ.
ಏನ್ ಹೇಳ್ತಾರೆ? ಏನ್ ಹೇಳ್ತಾರ್ರಿ ಅವ್ರು?
ಅವರೇ
ಅವೇನಂತಾರೆ ಯಜಮಾನ್ರವ್ರು?
ಅವ್ರ ಯಜಮಾನ್ರು ಇದನ್ನಾರ್ಲೆ ಮತ್ತೆ ಅವ್ರು ಬರಲಿ, ಊರು ಹಿರಿಯಾರು ಬರಲಿ, ಊರು.
ಏನ್ ಸಂಶಯ ಮಾಡ್ತಾರೆ ನಿಮ್ಮ ಮಗಳ ಮೇಲೆ? ಸಂಶಯ ಮಾಡ್ತಾರೆ, ಸಂಶಯ ಮಾಡತ್ತಾರ್ರಿ.
ಹಾಂ, ಸಂಶಯಕಾರನ್ರಿ ಅದು. ಸಂಶಯಕಾರನ ಹಿಂಗೆಲ್ಲ ಮಾಡ್ಯಾನ ರೀ ಅವ್ನು.
ಈಗ ನೀವು ಕಂಪ್ಲೇಂಟ್ ಕೊಟ್ರಿ ಅಲ್ರಿ?
ಎಲ್ಲಿ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್ ನಾವು.
ಇನ್ನೂ ಕೊಟ್ಟಿಲ್ಲ. MLC ಮಾಡಿದಿರಿ.
ಇದ ದವಾಖಾನೆಗೆ ಬಂದು MLC ಮಾಡ್ಸೈತ್ರಿ.
ಹೆಂಗ್ ಬಂದಾಳ್ರಿ ನಿಮ್ಮ ಮಗಳು? ಕೂಡಿ ಹಾಕಿದ್ರಿ?
ಬಸ್ಸಿನಾಗ ಬಂದಾರಪ್ಪ, ಸಾಯಂಕಾಲ 6 ಗಂಟೆದಿಂದ ಬೆಳ್ಯಾಕ ಪಾಸಾಗಿ ಬಂದಾರ.
ಪೊಲೀಸ್ ಆಗಿ ಹಿಂಗೆ ಹೆಂಡತಿ ಮೇಲೆ ಹಲ್ಲೆ ಮಾಡ್ತಾರೆ ಅಂತ.
ಹ್ಞೂ, ಜನದ ನಾಲ್ಕು ಜನದ ರಕ್ಷಣೆ ಮಾಡೋದೋಗಿ ತನ್ನ ಮನ್ಯಾಗ ರಕ್ಷಣೆ ಇಲ್ಲ ಅವನು.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.